ನೀನು ಜಲ್ದಿ ಒಪ್ಕೊಬಿಟ್ಟೆ ಕಣೆ ಶೈಲು, ನಾವು ಮಾಡಲ್ಲ ಅನ್ಬೇಕಾಗಿತ್ತು. ಹನ್ನೆರಡು ವರ್ಷ ತನಕ ಯಾವಳೆ ಮಾಡ್ತಾಳೆ? ಹಾಂ, ಅಲ್ಲಿ ದುಡ್ಡು ಉಳಿತೈತೆ ಕಣೆ ಅವ್ರಿಗೆ. ಎಷ್ಟು ದುಡ್ಡು ಉಳಿತೈತೆ ಗೊತ್ತೇ? ದಿನ ನೂರು ನೂರು ರೂಪಾಯಿ ಏನೋನ ಅವ್ರಿಗೆ ಕಸ ಹೊಡೆಯೋರಿಗೆ ಕೊಟ್ಟು ಅಲ್ಲಿ ದೇವಸ್ಥಾನ ತಗೊಳ್ದಾಗ ಕ್ಲೀನ್ ಮಾಡಿಸ್ತಿದ್ದಿದ್ದು. ಇವಾಗ ನಾವು ಮಾಡಿದ್ರೆ ಎಷ್ಟು ದುಡ್ಡು ಉಳಿತೈತೆ ಗೊತ್ತೇ? ಎಲ್ಲ ಅವ್ರಿಗೆ ಅದೆಲ್ಲ ಉಳಿತೈತೆ ಕಣೆ. ಪುಕ್ಸಟೆ ಮಾಡಿಕೊಟ್ಟಂಗೆ ಆಗುತ್ತೆ ಇವತ್ತು ನಾವು ದೇವಸ್ಥಾನಕ್ಕೆ ಎಲ್ಲನ. ಯಾಕಂದರೆ ಊರಿನ ಗೌಡ್ರು ಅಂದಮೇಲೆ ಎಲ್ಲ ಅವ್ರದ್ದೇ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲನ. ಅದಕ್ಕೆ ಹ್ಞೂ ಇವಾಗ ನೋಡು ನಮಗೆ ಎಷ್ಟು ಕಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅವರು ನೋಡೋ ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಅಂಥದ್ದು ಹೇಳಿರೋದು. ಎಲ್ಲ ಕ್ಲೀನಿಂಗ್ ಕೆಲಸಕ್ಕೇ ನಾವು ಎಟ್ಟಿಟ್ಟೊಂದು ದುಡ್ಡು ಖರ್ಚು ಮಾಡ್ತೀವಿ ಅಂತೇಳಿ ಬೋಲೆ ಕಿಟ್ಟಪ್ಪ. ಹ್ಞೂ ಕಿಟ್ಟಪ್ಪ ಒಳ್ಳೇದಲ್ಲ ಹೇಳತ್ಲ. ಹ್ಞೂ ಮತ್ತೆ ಒಳ್ಳೇನಲ್ಲ ಕಿಟ್ಟಣ್ಣಯ್ಯ. ಥೂ ಅಯ್ಯಪ್ಪ, ಏನು ಮಾತಾಡಬೇಕು ಏನೋ, ಏನು ಮಾಡೋಣ, ನನಗೆ ಬೇರೆ ದಾರಿನೇ ಇರಲಿಲ್ಲ. ಏನು ಮಾಡೋಣ, ಬೇರೆ ದುಡ್ಡು ಪಡು ಅಂತಂದರೆ ನಾನು ಎಲ್ಲಿ ತಂದು ಕೊಡೋಣ ನಮ್ಮಂಗಾತು. ದುಡ್ಡು ಎಲ್ಲಿ ತಗೊಂಬಂದು ಕೊಡೋಣ, ಯಾಕೆ ಕೊಡ್ಬೇಕು ದುಡ್ಡು? ಸುಮ್ಮನೆ ಏನು ಹೆಂಗೂ ದೇವ್ರ ಸೇವೆ ಮಾಡ್ದಂಗೆ ಆಗುತ್ತೆ ನಲ್ ತಂಟಿ, ಹೆಂಗೂ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನೆ. ಅದಕ್ಕೇ ಹೋಗಿ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡೋಣ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ದೇವಸ್ಥಾನ ತಗೊಳೋದು ಮಾಡ್ತೀವಿ, ಏನು ಅವ್ರ ಮನೆಗಳದಲ್ಲಲ್ಲ, ಅವ್ರ ಮನೆಗಳದಾಗಿದ್ರೆ ಬಿಡಪ್ಪ ಅನ್ಬೋದು. ದೇವಸ್ಥಾನ ತಗೊಳುತ್ತಾನೆ ಮಾಡೋಣ ಬಿಡು. ಅಯ್ಯೋ ನನಗೆ ಅವ್ರು ಹೇಳ್ದಂಗೆ ನಾವ್ಯಾಕೆ ಮಾಡಬೇಕು ಅಂತ ಬಲು ಬೇಜಾರಾಗುತ್ತೆ. ಓ ಎಷ್ಟು ಇದನ್ನು ಮಾಡ್ತಾರೆ ಅವ್ರು. ಅಲ್ಲ ಎಲ್ಲ ಪಂಚಾಯತಿ ಮಾಡ್ತಿದ್ರಲ್ಲ, ಇಲ್ಲಿ ಬಂದು ಕುಕ್ಕೊಂಡಿದ್ದೀರ. ಹಾಂ ಮುಗೀತೆ ಅಲೆ ಶೈಲು. ನೋಡಮ್ಮ ಅವಳಿಂದ ಎಂತಾಳೆ ತಾಯಿ, ಅವಳ ರಂಗಿ ಅವಳ ರಂಗಿ ರಾಜಿ ಮಾತಾಡ್ಸಲ್ಲ ಮಂಗಿನ ಅಕ್ಕ ತಂಗಿಯರು ಹೆಂಗೆ ಒಂದಾದ್ರು ದುಡ್ಡೈತಲ್ಲ, ಅದಕ್ಕೆ ಇವಾಗ ಬಂದವಳು ತಂಗಿ ತಕ್ಕೆಲ್ಲ ಮಕ್ಕಳಿಗೆಲ್ಲ ಇಸ್ಕೊಂಡು ಕೊಡಕ್ಕೆ, ಮಕ್ಕಳೆಲ್ಲ ಇದಾರಲ್ಲ ಅದಕ್ಕೆ ಇಸ್ಕೊಂಬನ ಹೆಂಗುನು ಅಂತೇಳಿ ಬಂದವಳೆಲ್ಲ ತಿಂಬಾಕ ಅವ್ರ ಬಾಸಕ್ಕೊಂಡು. ಸುಮ್ಮನೆ ಅವಳದು ಮುಗಿಬೇಕು, ಅವಳಿಗೂ ಆಗಬೇಕು, ಅವಳಿಗೂ ಸರಿಯಾಗಿ ಆಗಬೇಕು ಕಣ ಇವಳೆ. ಎಲ್ಲ ಅದು ಹೋಗ್ಲಿ ಕೊಟ್ಟಿದ್ದೀವ, ಸುಮ್ಮನೆ ಆಗ್ಬೇಕಾ? ಹನ್ನೆರಡು ವರ್ಷ ತನಕ ದೇವಸ್ಥಾನ ತಗೊಳ್ದೆಲ್ಲ ಕ್ಲೀನ್ ಮಾಡೋದು ನೀವು, ಕಸ ಹೊಡಿಯೋದು ನೀವು ಅಂತ ಹೇಳಿ ನಮಗೆ ಒಪ್ಪರ್ಸಿರಿ, ನಾವು ಅದು ಹೆಂಗೆ ಮಾಡಲಿ? ಓ ಕಂಪ್ಲೇಂಟ್ ಕೊಡ್ತಾರೆ ಕೊಡ್ಲೇಳು ಅಂತ ಅನ್ಬೇಕಾಗಿತ್ತು. ನೀ ಬೇಡ ಲಲಿತಂಟಿ ಮಾಡು, ಏನು ದೇವ್ರ ಸೇವೆ ಮಾಡಿರೇನು ಲಾಸ್ ಇಲ್ಲ ಮಾಡು. ಹ್ಞೂ ಇವಾಗ ಇನ್ನೇನು ಮಾಡೋಕ್ಕಾಗುತ್ತೆ, ಎಲ್ಲ ಫಂಕ್ಷನ್ ಇರುತ್ತೆ ಏನಾದ್ರೂ ಅಲ್ಲಿ ಕ್ಲೀನ್ ಮಾಡೋದೇ ಒಂದು ಸ್ವಲ್ಪ ರಿಸ್ಕ್ ಆಗೋದು. ಒಟ್ಟು ಅವಾಗೆಲ್ಲ ಜಾಸ್ತಿ ಇದಾಗ್ಬಿಡುತ್ತೆ, ಜಾಸ್ತಿ ಎಲ್ಲ ಅವಾಗ ಕಸ ಹೊಡಿಯೋದು ಅಲ್ಲೆಲ್ಲ ಕ್ಲೀನಿಂಗ್ ಮಾಡೋದೇ ಸ್ವಲ್ಪ ಕಷ್ಟ. ಹ್ಞೂ ಮತ್ತು ಇನ್ನೇನು ಮಾಡೋಕ್ಕಾಗುತ್ತಮ್ಮ, ನಾನು ಅದನ್ನೇ ಹೇಳ್ತಾ ಇರೋದು. ಇವಾಗ ಏನಾನ ಆಗೋದಾಗೈತೆ, ಇನ್ನು ಇನ್ನು ಅವ್ರ ಮನೆಗಳದ್ದೇನು ಕೆಲಸ ಮಾಡೋಕ್ಕೋಲ್ಲ, ನಿಮ್ಮ ನೀವು ಮಾಡ್ಕೊಂಡಿದ್ರಾಯ್ತು ಅಂತ ಒಳಗೆ ಹೋಗ್ತಾರೆ. ನನ್ನ ಕಣ್ಣಿದ್ರಿಗೆ ಒಳಗೆ ಹೋಗ್ತಾರೆ. ಅವಳು ನಾಗಿಣಿ ಅಂಬಳ ಮಾಡಿರೋದು. ಅಲ್ಲ ನಾವು ಎಲ್ಲಿ ಮಾತಾಡ್ತಿದ್ವಿ ಶೈಲು, ನನಗೆ ಒಂಥರ ಅದನ್ನ ಕೇಳ್ಬಿಟ್ಟು ಶಾಕ್ ಆದಂಗೆ ಆಯ್ತು ಕಣೆ. ನಾವು ಎಲ್ಲಿ ಮಾತಾಡ್ತಿದ್ವಿ ಏನು ಎತ್ತ ಅಂತೇಳಿ ನನಗೊಂಥರ ಮಕ್ಕೊಡ್ದಂಗೆ ಆಗ್ಬಿಡ್ತಾವು. ಏ ನಾವು ಎಲ್ಲಿ ಅಂತಂದರೆ ಅದೇ ಇವರ ನಿಮ್ಮಂತಾಗೇನಪ್ಪ ನಿಮ್ಮಂತಾಗೆ ಕುಕ್ಕೊಂಡು ಮಾತಾಡ್ತಿದ್ವಿ. ಅಲ್ಲಿ ನೀನು ಒಂದಿಟ್ಟು ಅಲ್ಲಿ ಒಳಗೆ ಕುಕ್ಕೊಂಡಿದ್ದೆ, ನಾನು ಇಲ್ಲಿ ಹೊರಗಿದ್ದೆ. ಅಲ್ಲಿ ನಿಮ್ಮಂತಾಗೆ ಕುಕ್ಕೊಂಡು ಮಾತಾಡ್ತಿದ್ದೆ. ಅಲ್ಲೇ ಗೋಡೆ ಸಿದ್ದಾಗ ಬಂದು ಅವಳು ನಾಗಿಣಿ ಅಂಬಳು ಮಾಡಿರೋದೆಲ್ಲನ. ಹ್ಞೂ ಅವಳು ನೋಡು ನಾನು ಮಾಡಿದ್ದೀನಿ ನಾನು ಮಾಡಿರೋದು ಅಂತ ಹೇಳ್ತಾಳಲ್ಲ, ಅವಳಿಗೆ ಎಷ್ಟು ಇರಬೇಡ. ಅಳಗೆ ಹೋಗ್ತಾರೆ ಸುಮ್ಮನೆ ನಮ್ಮ ಕಣ್ಣಿದ್ರಿಗೆ ಹಣ ನೆಗೆದು ಬಿದ್ದು ಹೋಗ್ತಾರೆ. ಇಬ್ಬರು ಶಾಪ ಹಾಕಿರಿ ಒಳ್ಳೇದಾಗಲ್ಲ. ನಾವಿಬ್ಬರು ಬೈಕೆಂಬ್ತಾ ಇದೀವಲ್ಲ, ಇಬ್ಬರು ಸರಿಯಾಗಿ ಬೈಕೆಮನ. ಹ್ಞೂ ಅಳಗೆ ಹೋಗ್ತಾಳೆ ಅವಳು, ನಮ್ಮ ನಮ್ಮ ಕಣ್ಣೆದ್ರಿಗೆ ಅನುಭವಿಸ್ಬೇಕು.
ಅನ್ಭವಿಸ್ತಾಳೆ ತಡಿ, ಇನ್ನೊಂದು ಎರಡು ದಿನ ನೋಡ್ಮಂತೆ. ಹ್ಞೂ, ನಮ್ಮ ಕಣ್ಣೆದ್ರಿಗೇನೆ ಚೆನ್ನಾಗಿ ಅನುಭವಿಸ್ಬೇಕು, ಅನುಭವಿಸ್ದಾಗ ಗೊತ್ತಾಗುತ್ತೆ. ಅಲ್ಲ, ಎಷ್ಟು ಮೆರಿತಾ ಇದ್ಲ ಅವಳು, ಯಪ್ಪ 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 ಯಪ್ಪ. ಅಯ್ಯೋ, ನನ್ನ ಕಣ್ಣೆದ್ರಿಗೆ ಅನುಭವಿಸ್ಬೇಕು ಅವಳು. ನನಗೆ ಇವತ್ತು ಒಟ್ಟು ಸಹಿಸ್ಕೊಂಬಕ್ಕಾಗ್ತಿಲ್ಲ. ನಾನು ಯಾರ ಮುಂದೆ ನಾನು ಯಾವತ್ತೂ ಒಪ್ಕೊಂಡಾಳಲ್ಲ ಏನಿಲ್ಲ. ಇವತ್ತು ಹೊಟ್ಟೆ ಉರ್ದು ಹೋಗ್ತೈತೆ. ಬಿಡತ್ತ, ಟೆನ್ಷನ್ ಮಾಡ್ಕೋಬೇಡ. ಈಗ ಟೆನ್ಷನ್ ಮಾಡ್ಕೊಂಡ್ರೆ ಸುಮ್ಮನೆ ಇಲ್ಲ ಸಮಸ್ಯೆಗಳು. ಸುಮ್ಮನೆ ಟೆನ್ಷನ್ ಮಾಡ್ಕೋಬೇಡ, ಏನು ಮಾಡೋಕ್ಕಾಗುತ್ತೆ. ನಾನು ಹಂಗೆ ಮಧ್ಯಾಹ್ನ ಸಾವಿರ ಮಾತಾಡ್ತಾರೆ ಹಂಗೇನೆ. ಅಯ್ಯೋ, ಇಲ್ಲಿ ಬಂದು ಸೇರ್ಕೊಂಡವಳೆ, ತಮ್ಮನ ಮದುವೆ ಮಾಡಲ್ಲ, ಅವಳು ಹಂಗೆ ಹಿಂಗೆ, ಅವಳು ಸರಿ ಇಲ್ಲ ಅಂತ ಮಾತಾಡ್ತಾರೆ ಜನ. ಹ್ಞೂ, ನಾನು ನನ್ನ ಮಕ್ಕಳು ನೋಡಿಕೊಂಡು ನಾನು ನನ್ನ ಕಷ್ಟ ನನಗೆ. ಹ್ಞೂ, ಆದರೆ ಜನಗಳು ನನ್ನ ಬಗ್ಗೆ ಒಂಥರ ಮಾತಾಡ್ತಾರೆ, ನಿಮ್ಮ ಬಗ್ಗೆ ಒಂಥರ ಮಾತಾಡ್ತಾರೆ. ಏನು ಮಾಡೋಕ್ಕಾಗಲ್ಲ ಬಿಡ್ರತ್ತ, ಹೋಗ್ಲಿ. ನಾ ಏನಂತ ಬೈಕೆ ಮಾಡಿ ಗೊತ್ತೇ ಅವತ್ರ ಹಂಗೆ. ಹ್ಞೂ, ಅವಳು ಹಂಗೆ ಹಿಂಗೆ ಇಲ್ಲಿ ಬಂದು ಆಸ್ತಿಗಾಗಿ ನಾ ಸೇರ್ಕೊಂಡವಳೆ. ಹ್ಞೂ, ಅವನು ಪಾಪ ತಮ್ಮ ಒಳ್ಳೆಯವನು. ಹ್ಞೂ, ಅವನು ಓಟನು ಹಾಳಾಗಕ್ಕೆ ಇವಳೇ ಕಾರಣ, ಇವಳೇ ಹಾಳು ಮಾಡಿರೋದು ಅವನ ತಮ್ಮನ್ನ. ಹ್ಞೂ, ಎಲ್ಲನ ಬಂದು ಅಪ್ಪಯಿಂದ ಆಸ್ತಿ ಅಂತೇಳಿ ಒಕ್ಕೊಂಡವಳೆ. ಹ್ಞೂ, ಹೊಲ ಮನೆ ಎಲ್ಲ ಸಿಗುತ್ತೆ, ಒಂದು ಹತ್ತು ಎಕರೆ ಜಮೀನು ಐತೆ, ಎರಡು ಮನೆ ಇದ್ದಾವೆ ಅಂತೇಳಿ, ಎರಡು ಮನೆ ಜಮೀನೆಲ್ಲ ಸಿಗುತ್ತೆ ಅಂತೇಳಿ ಇಲ್ಲೇ ಸೇರ್ಕೊಂಡವಳೆ. ತಮಗೆ ಮದುವೆ ಮಾಡಿಲ್ಲ ಅಂತಾಳು ಇಂತಾಳು ಅಂತ ನಿನ್ನ ಬೈಕೆ ಮಾಡು. ಹ್ಞೂ, ದೊಡ್ಡದಾಗ ಹಂಗೆ ಇಲ್ಲಿ ಬಿಲ್ಡಪ್ ಕೊಡ್ತಾಳೆ, ಇಲ್ಲಿ ಬಂದು ಸೇರ್ಕೊಂಡು ಇವಳು ಇಲ್ಲಲ್ಲ ಇರೋದು ಕೊಟ್ಟು ಮನೆ ಕಾಪ್ರ ಮಾಡ್ಬೇಕು ಅಂತಾರೆ. ಹಂಗಂಗೆ ಬೈಕೆ ಮಾಡು. ಬೈಕೆ ಮೇಲೆ ಬಿಡು, ಏನು ಅವ್ರ ಮನೆಗೇನು ಹೋಗಿಲ್ಲ, ನಮ್ಮ ಅಪ್ಪರ ಮನೆಗೆ ನಾನು ಬಂದಿದ್ದೀನಿ. ಹ್ಞೂ, ಅದೆಲ್ಲ ನನ್ನ ಇಷ್ಟ, ಯಾರು ಕೇಳೋದು, ನಾನು ಯಾರು ಕೇಳಂಗಿಲ್ಲ. ಇಲ್ಲ ಕಣ್ದೇವಿ, ನಿನ್ನ ಹೆಂಗೆ ಬೈಕೆ ಮಾಡು. ಯಪ್ಪ ದೇವ್ರೆ, ಇಲ್ಲಿ ಬಂದು ಸೇರ್ಕೊಂಡವಳೆ, ತಮ್ಮಗೆ ಹಾಳು ಮಾಡ್ತಾಳೆ, ತಮಗೆ ಮದುವೆ ಮಾಡಲ್ಲ ಏನಿಲ್ಲ, ಅವಳು ಅಂತಾಳು ಇಂತಾಳು, ಆಸ್ತಿ ಆಸ್ತಿ ಅಂತಾಳೆ, ದುಡ್ಡು ದುಡ್ಡು ಅಂತ ಸಾಯ್ತಿರ್ತಾಳೆ. ಅದಕ್ಕಾಗಿಯೇ ತಮ್ಮನ ಮದುವೆ ಮಾಡಿಲ್ಲ ಅವಳು ದೇವಿ ಅಂತ ಬೈಕೆ ಮಾಡು. ಹ್ಞೂ, ಮದುವೆ ಮಾಡ್ದಂಗೆ ನೋಡು, ಇಂಥದ್ದು ಮಾಡ್ತಾ ಇದ್ದಾಳೆ ಅವಳು, ಇಲ್ಲೂ ದವ್ ಥರ ಆಡ್ತಾಳೆ ಇಲ್ಲಿ ಅಂತ ಬೈಕೆ ಮಾಡು. ಬೈಕೆಂಬ್ಲಿ ತಡಿ, ನಾನು ಸರಿಯಾಗಿ ಮಾಡ್ತೀನಿ. ಹ್ಞೂ, ನನ್ನೇ ಬೈಕೆಂಬ್ತಾಳೆ, ನಾನು ನಾನು ಅವಳ್ದೇನು ತಿಂದಿಲ್ಲ. ಓ, ನನಗೆ ನಾನೆಲ್ಲ ಬಂದು ಇಲ್ಲಿರೋದಕ್ಕೆ ಜನ ಕೊಟ್ಟೂರಿ. ನಾನು ನನ್ನ ಗಂಡ ನೋಡಿದ್ರೆ ಇಂಥನೂ ದುಡಿಯಲ್ಲ ಪಡಿಯಲ್ಲ ಅಂಬೋದಕ್ಕೋಸ್ಕರ ನಾನು ಬಂದೇ ಇದ್ದೀನಿ, ಏನು ಮಾಡೋಣ? ಅದೇ ಮತ್ತೆ ಅವ್ರವ್ರ ಕಷ್ಟ ಅವ್ರಿಗೆ ಇರುತ್ತಮ್ಮ ಬಿಡು. ಇಲ್ಲಾಂದ್ರೆ ಯಾವ್ದಾನ ಒಂದು ಕೆಲ್ಸಕ್ಕೆ ಹೋಗ್ತಾನೆ ಅಂತ ದುಡಿತಾನೆ ಅನ್ಬೋದು. ಹ್ಞೂ, ಗಂಡೇನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಇವಳಿಗೆ, ಇಲ್ಲಿ ಬಂದು ಸೇರ್ಕೊಂಡವಳೆ. ಹ್ಞೂ, ಗಂಡನ್ನ ಬೇಕಾ ಬೇಡವ ಅಮ್ಮಂಗೆ ಇಕ್ಕೊಂಡವಳೆ. ಹ್ಞೂ, ಅವನದೇನು ನಡೆಯಲ್ಲ ಯಾತನು, ಸುಮ್ಮನೆ ಗಂಡ ಇದ್ದಾನೆ ಅಮ್ಮಂಗೆ. ಅವಳನ್ನ ಅವನ್ನ ಎಲ್ಲೂ ಜೊತೆ ಕರ್ಕೊಂಡೋಗಲ್ಲ, ಬರೀ ಇವಳು ಮೇಕಪ್ ಮಾಡ್ಕೊಂಡು ಓಡಾಡೋದೇನೆ, ಇವಳು ಹೋಗೋದೇ ಮೇಕಪ್ ಮಾಡ್ಕೊಂಡು ಎಲ್ಲ ತಕೋ ಸುತ್ತರಿಯಕ್ಕೆ ಅಂತ ಹೇಳಿ ಬೈಕೆ ಮಾಡು ನಿನ್ನ ತಾಡಿ. ಹ್ಞೂ, ಅಲ್ಲೇ ಇರ್ತಾಳೆ ಎದ್ದಾಗ ಬೈನಾಗ ಎದ್ದಾಗ ಬೈನಾಗ. ನಾನು ಸರಿಯಾಗಿ ಆಟ ಆಡಿಸ್ತೀನಿ ಅವಳನ್ನ. ಹ್ಞೂ, ಏನೋ ತಿಳ್ಕೊಬಿಟ್ಟವಳು ನನ್ನ. ಓ, ನನ್ನ ಸುದ್ದಿಗೆ ಬಂದರೆ ಅದ್ರ ಕತೆನೇ ಬೇರೆ. ಹ್ಞೂ, ನಾನು ನಮ್ಮ ನಮ್ಮನೆ ನಮಗೆ ನಮಗೆ ಗೊತ್ತಿರುತ್ತೆ, ಯಾರಿಗೇನು ಗೊತ್ತಿರುತ್ತೆ, ಯಾರು ಯಾಕೆ ಮಾತಾಡ್ಬೇಕು ನಮ್ಮನೆ ಬಗ್ಗೆ. ಮಗಳು ಅವಳಿಗಿನ್ನ ಎರಡು ಮೆಟ್ಲು ಆರ್ದಾಳು. ಮಗಳು ನೋಡಿರೆ ತಲೆನೇ ನಿಲ್ಲಲ್ಲ, ಹಂಗೆ ಆಡುತ್ತೆ ಈ ವಯಸ್ಸಿಗೆನೆ. ಹ್ಞೂ, ಹಿಂಗೆ ಹಿಂಗೆ ಇಲ್ಲಿ ಬಂದು ಈಗ ಸೇರ್ಕೊಂಡವಳು ಮಕ್ಕಳು ದೊಡ್ಡವಾದ್ಮೇಲೆ. ಹ್ಞೂ, ಅವಳು ಕೊಟ್ಟು ಮನೆಯ ಕಾಪ್ರ ಮಾಡ್ಬೇಕು, ಇಲ್ಲ ದೌಲತ್ ಮಾಡೋದು ಅವಳು ಅಂತೇಳಿ ಬೈಕೆ ಮಾಡಂಗೇನಿ. ಅಯ್ಯೋ ಅಯ್ಯೋ, ಹೆಂಗೆ ಬೈಕೆ ಮಾಡು. ಹ್ಞೂ, ನೋಡ, ತಮಗೆ ವಯಸ್ಸಿಗೆ ಬಂದಿರೋ ಅಂತ ತಮಗೆ ಮದುವೆ ಮಾಡ್ದಂಗೆ ತಂದೆ ತಾಯಿ ಇಬ್ಬರಲ್ಲೂ ಹ್ಞೂ ಸಾಯಿಸಿ ಇಲ್ಲಿ ಬಂದ ಇದ್ದಾಳೆ ಅಂತ. ನೀನೇನೇ ಸಾಯಿಸಿದೀ ನಿನ್ನ ಬಗ್ಗೆ ಅಂತ ಒಂಥರ ಮಾತಾಡ್ತಾರಂತ ಈ ಜನದೇವಿ. ಹಂಗೆ ಹಿಂಗೆ ಮಾತಾಡಲ್ಲ ಹೇಳು. ಹ್ಞೂ ಯಾವ್ದೋ ತಂದೆ ತಾಯಿನ ಹಾಳು ಮಾಡಿ ತಮಗೆ ಮದುವೆ ಮಾಡ್ದಂಗೆ ಬಂದು ಇಲ್ಲಿ ಸೇರ್ಕೊಂಡವಳೆ. ಆಸ್ತಿಗೋಸ್ಕರನ ಆಸ್ತಿ ಆಸ್ತಿ ಅಂತಾಳೆ, ಮಕ್ಳಿಗಾಗುತ್ತೆ ಅಲ್ಲ ಆಸ್ತಿ ಅವ್ರ ಮಗ್ಗ ಆಗುತ್ತೆ ಅಂತ ಮಾಡ್ತಾಳೆ ಅಂತ ಬೈಕ್ಯಮಾರವು ಬೈಕೆಂಬ್ಲೆ ಬಿಡು. ಹ್ಞೂ ನಾನೇ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಇಲ್ಲ ಜಗಳ ಮಾಡ್ಬೇಕು ನೀನು ದೇವಿ. ಹ್ಞೂ ಸರಿ ಸರಿಯಾಗಿ ಅನ್ಬೇಕು ಅಂದರೆ ನೀನು. ಅವಳು ಹಂಗೆ ಹಿಂಗೆ, ಅವಳು ಸರಿ ಇಲ್ಲ, ಯಾವಾಗಲೂ ಬರೀ ಫೋನು ಫೋನು ಫೋನು, ಯಾವಂತಾಗ ಫೋನ ಮಾತಾಡ್ತಿರ್ತಾಳೆ. ಹ್ಞೂ ಹ್ಞೂ ಗೊತ್ತಿಲ್ಲ, ಅವಳು ಸರಿ ಇಲ್ಲ, ಅವಳು ಒಟ್ಟು ಲೋಪರ್ ಮುಂಡೆ. ಅವಳನ್ನ ಎಲ್ಲರೂ ಲೋಪರ್ ಮುಂಡೆ ಲೋಪರ್ ಮುಂಡೆ ಅಂತ ಕರೀತಾರೆ. ಸರಿ ಇಲ್ಲ ಅವಳು ಅಂತ ಮಾತಾಡೋರು. ಹ್ಞೂ ಅವಳು ಸರಿನೇ ಇಲ್ಲ, ಆಸ್ತಿಗಾಗಿ ತಮ್ಮಂಗೆ ಇದು ಮಾಡ್ತಾಳೆ ಅಂತ ಯಾವುದೇ ಒಂಥರ ವಿಚಿತ್ರವಾಗಿ ಮಾತಾಡ್ತಾರೆ ನಿನ್ನ ಬಗ್ಗೆ ಅಂತ ಜನ. ಹ್ಞೂ ಅವ್ನು ಯಾರೋ ದಿಮ್ಮನ್ನೊಬ್ಬನ ಮಾಡ್ಕೊಂಡವಳೆ, ಎಲ್ಲ ಕೊಡಿಸ್ತಾನೆ, ಹ್ಞೂ ಎಲ್ಲ ತಾಂಬಂದು ತಾಂಬಂದು ಹಾಕ್ತಾರೆ, ಹ್ಞೂ ಎಲ್ಲ ಚೆನ್ನಾಗೆ ದುಡ್ಕೊಂತಾಳೆ. ಯಾರನ್ನ ಇದು ಮಾಡ್ಕೊಂಡು ಅವಳು ಹಂಗೆ ಹಿಂಗೆ ಅಂತ ಬೈಕೆಂತಾರೆ ಜನ ನಿನ್ನಂತೂ. ಕುಲಿ ಹೋಗಿತ್ತಾಗೆಲ್ಲ ನಿಂದೆ ಮಾತು. ಹ್ಞೂ ಕುಲಿ ಹೋಗಿತ್ತಾಗೆಲ್ಲ ನಿಂದೆ ಮಾತು. ಅಯ್ಯ ಅವಳು ಸರಿ ಇಲ್ಲ, ಅವಳು ಸರಿ ಇಲ್ಲ ಅಂತಾರೆ. ಹ್ಞೂ ನಾನು ಕಷ್ಟಪಡ್ತೀನಿ. ಹ್ಞೂ ನಮ್ಗೆ ಕಷ್ಟಪಡೋದು ನೋಡಿ ಅವಳು ಯಾಕೆ ಹಂಗೆ ಮಾತಾಡಬೇಕು? ನಾವು ಕಷ್ಟಪಟ್ಟು ಮಾಡ್ಕೊಂಡು ತಿಂತೀವಿ. ಇಲ್ಲ ಹ್ಞೂ ಒಂದು ಚಿಕನ್ ಆಗ್ಲಾಳು ಎಲ್ಲ ಯಾರ ಕೊಡಿಸ್ತಾರೆ, ಒಂದು ಮಟನ್ ಆಗ್ಲಾಳು ಕೊಡಿಸ್ತಾರೆ. ಎದ್ದೆದ್ದೆಸ್ಕೆಲೆ ಹೋಗಿ ತರಕಾರಿ ತತ್ತಾಳೆ, ಎಲ್ಲ ಪ್ರತಿಯೊಂದೂ ಎಲ್ಲ ಅವನೇ ಇಕ್ಕೊಂಡಿರೋನೇ ಕೊಡ್ಸೋದು ಅಂತ ಮಾತಾಡೋಳ ಅವಳು ರಂಗಿ. ಹ್ಞೂ ಅವಳು ಮತ್ತು ಅವಳು ಇವಳು ಹಂಗೆ ಮಾತಾಡೋಳು, ನಾಗಿಣಿ ಎಲ್ಲರೂ ಹಂಗೆ ಮಾತಾಡೋರು. ಹ್ಞೂ ಅವ್ರು ಇವಾಗ ಅಕ್ಕ ತಂಗಿ ಒಂದಾಗಿ, ಅವ್ರು ರಂಗಿನವರು ರಾಜಿ ಅಕ್ಕ ತಂಗಿಯರು ಒಂದಾಗಿ ಅವರು ಎಲ್ಲ ಮಾತಾಡ್ತಿದ್ರು. ಹ್ಞೂ ಮಾತಾಡ್ಲಿಲ್ಲ ಬಿಡು, ನಾನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ನನ್ನ ಸುದ್ದಿ ಬರಲಿ ಅವಾಗ ಹೇಳ್ತೀನಿ ನಾನು. ಅಟ್ಟುರ್ದೋಗುತ್ತೆ ತಡಿ ಈ ಪಟ ಒಳಗೆ ಐದವ್ರ ಅಂಗಿ ನಮ್ಗೆಲ್ಲದೆಲ್ಲ ಹಿಂಗೆ ಮಾಡಿದ್ಲಲ್ಲ, ನಾನೇನು ಸುಮ್ಕಿರಲ್ಲ ಅಲ್ಲ. ನಮ್ಮ ಮೇಲೆ ಎಷ್ಟು ಕೇಳ ಬಯಸ್ತಾಳಲ್ಲ ಅವಳು, ನಾನು ಸುಮ್ಮನೆ ಬಿಡ್ತೀನಿ ಅವಳನ್ನ. ತಡಿ ನೋಡ್ಮಂತೆ, ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.